ನಮಸ್ಕಾರ, ನನ್ನ ಹೆಸರು ಅಬ್ದುಲ್ ರಜಾಕ್ ಮುತ್ಯ ಅಂತೇಳಿ. ನಾವು ನಲವತ್ತೇಳರಿಂದ ಮಾತಾಡಕತ್ತಿದ್ದು. ಜೇವರ್ಗಿ ತಾಲೂಕಿನ ನಾರಾಯಣಪುರ ಗ್ರಾಮದ ಘಟನೆ ಬಗ್ಗೆ ಒಂದೆರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಮಡಿಕಂಠರ ಆಟ ಆಡೋರ ಮತ್ತು ರಶೀದ್ ಮುತ್ಯ ಅವರ ಇಬ್ಬರ ನಡುವೆ ನಡೆದಂಥ ವಾದದ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ. ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋ ಸಲುವಾಗಿ ನಿಮ್ಮ ರಾಜಕೀಯ ಬಗ್ಗೆ ನೀವು ಮುಂದೆ ಕರೆಯೋ ಬಗ್ಗೆ ಆಗಲಿ, ನಿಮ್ಮ ರಾಜಕೀಯ ಮಾಡುವ ಬಗ್ಗೆ ಆಗಲಿ, ನಿಮ್ಮ ರಾಜಕೀಯ ಸಲುವಾಗಿ ನಮ್ಮಂಥವ್ರು ಬಳಸ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಇದ್ರ ಬಗ್ಗೆ ಮೂರ್ನಾಲ್ಕು ದಿನದಲ್ಲಿ ಮೂರ್ನಾಲ್ಕು ದಿನದ ಗಟ್ಟಲೆನೂ ಸೋಷಿಯಲ್ ಮೀಡಿಯಾದಲ್ಲಾಗಲಿ, ನ್ಯೂಸಿನಾಗಲಾಗಲಿ ಎಲ್ಲ ಕಡೆ ಹಲವಾರು ಘಟನೆಗಳನ್ನು ಕೇಳಾಕತ್ತಿದ್ದೀವಿ ನಾವು. ಇದು ತುಂಬಾ ಅಸಹ್ಯವಾದ ಗನ್ ಸಂಘಟನೆ ಆಗಿದೆ. ನಿಮ್ಮ ರಾಜಕೀಯ ಸಲುವಾಗಿ ನಮ್ಮಂಥವ್ರನ್ನ ಬಲಿಪಶು ಮಾಡಬೇಡ್ರಿ. ಈ ರಶೀದ್ ಮುತ್ಯ ಅವರು ತಪ್ಪು ಮಾಡಿದಾರೋ ಬಿಟ್ಟಿದಾರೋ ಬೇರೆ ವಿಷಯ. ಅವ್ರು ತಪ್ಪು ಮಾಡಿದರೆ ಅವರು ಕ್ರಮ ಕೈಗೊಳ್ಳೋದಕ್ಕೆ ಪೊಲೀಸ್ ಇಲಾಖೆ ಇದೆ ಮತ್ತು ಮುಜರಾಯಿ ಇಲಾಖೆ ಇದೆ ಮತ್ತು ಜೇವರ್ಗಿ ತಾಲೂಕಿನ ತಹಸೀಲ್ದಾರ್ ಇದ್ದಾರೆ. ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಅದ್ರ ಬಗ್ಗೆ ತನಿಖೆ ಮಾಡ್ತಾರೆ. ನೀವು ಏಕಾಏಕಿ ಹೋಗಿ ಕೇಸಿಯಲ್ಲಿ ನಾರಾಯಣಪುರ ಗ್ರಾಮಕ್ಕೆ ಹೋಗಿ ಸುಖ ಶಾಂತಿ ಇದ್ದಂಥ ಗ್ರಾಮವನ್ನು ದಂಗೆಕ್ಕಾಗಿ ಎಬ್ಬಿಸಿಕೊಟ್ಟು ನೀವು ಹೋಗಿ ಅಲ್ಲಿ ಪ್ರತಿಭಟನೆ ಮಾಡೋದು ಮತ್ತು ನೀವು ಹೋಗಿ ಅಲ್ಲಿ ಉದ್ರಸೆಯನ್ನು ಮಾಡೋದು, ನೀವು ರಾಜಕೀಯ ಬೇಳೆ ಬೇಯಿಸ್ಕೊಳಕ್ಕಾಗಿ ಅಲ್ಲಿ ಹೋಗಿ ನೀವು ಗಲಭೆ ಮಾಡ್ತಾ ಇದ್ದೀರಿ. ನಿಮ್ಮ ರಾಜಕೀಯ ಸಲುವಾಗಿ ನಮ್ಮಂಥವ್ರನ್ನ ಇದಕ್ಕೆ ಮಾಡೋದು ಸರಿಯಲ್ಲ. ನೀವು ಸಮಾಜ ಸುಧಾರಣೆ ಮಾಡ್ತೀನಂತ ಹೊಂಟಿದಿರಲ್ಲ, ಈಗ ಸಾವಿರಾರು ಕೋಟಿ ರೂಪಾಯಿಯನ್ನು ಲಂಚ ಹೊಡೆದು, ಸಾವಿರಾರು ಕೋಟಿ ರೂಪಾಯಿಯನ್ನು ದರೋಡೆ ಮಾಡಿ, ಸಾವಿರಾರು ಕೋಟಿ ರೂಪಾಯಿಯನ್ನು ರೈತರದು ಮತ್ತು ಬಡವರದು ಅಮಾಯಕ ಜನರು ತಿಂದು ಕುಂತಿದ್ದಾರೆ ಹಲವಾರು ಜನರು. ಅದ್ರ ಬಗ್ಗೆ ಹೋರಾಟ ಮಾಡಿರಿ, ಅದ್ರ ಬಗ್ಗೆ ಸ್ಟ್ರೈಕ್ ಮಾಡಿರಿ, ಅದ್ರ ಬಗ್ಗೆ ಸ್ವಲ್ಪ ಸಮಾಜ ಕಾಳಜಿಗೆ ತೋರಿ. ಅದನ್ನು ಬಿಟ್ಟು ನಮ್ಮಂಥ ರಾಜಕೀಯ ಬೆಳೆಸೋಕ್ಕಾಗಿ, ನಿಮ್ಮಂಥ ರಾಜಕೀಯ ಬೆಳೆಸೋಕ್ಕಾಗಿ ನಮ್ಮಂಥ ಸಣ್ಣ ಪುಟ್ಟ ಮುತ್ಯಗಳು, ಸಣ್ಣ ಪುಟ್ಟವರ ದರ್ಗಾದ ಬಗ್ಗೆ, ಸಣ್ಣ ಪುಟ್ಟ ಮಠಾಧೀಶರ ಬಗ್ಗೆ ಬಲಿಪಶು ಮಾಡಕ್ಕೆ ಹೋಗಬೇಡ್ರಿ. ಅವ್ರು ಏನೋ ತಪ್ಪು ಮಾಡಿದ್ರೆ ಅದ್ರ ಕಾನೂನು ಕ್ರಮ ತಗೊಳುತ್ತೆ, ಕಾನೂನು ಕಾನೂನವಾಗಿ ಅವ್ರ ಬದ್ದು ಮುಂದೆ ನಡೆಸ್ತಾರೆ. ಅದನ್ನು ಬಿಟ್ಟು ನೀವೆಲ್ಲ ಈಗ ಜಾತಿ ಜಾತಿಗೆ ಕೋಮುವಾದಕ್ಕೆ ಸ್ಟಾ ಮಾಡಿ ಕೊಡಬೇಡಿ. ಈಗ ನೀವೆಲ್ಲ ಮಾಡೋದೇನಪ್ಪ ಅಂತಂದರೆ ಎಲ್ಲ ಸಣ್ಣ ಪುಟ್ಟ ಜನರಿಗೆ ತುಂಬ ಪಟ್ಟ ನೋವಾಗ್ತದೆ. ಅವರು ರಶೀದ್ ಮುತ್ಯನ ಮೇಲೆ ಮತ್ತು ಆ ದೇವರ ಮೇಲೆ ನಂಬಿಕೆ ಇಟ್ಕೊಂಡು ಜನರು ಅವರಾಗೆ ಬರ್ತಾರೆ. ಇವರಾಗೇನು ಬರ್ರಿ ನಾನು ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅಂತ ಅವ್ರು ಏನು ಹೇಳಿದ್ರಲ್ಲ ಅದು ತಪ್ಪು. ನಾವು ಖಂಡಿಸ್ತೀವಿ, ಅದ್ರ ಬಗ್ಗೆನೇ ಉಗ್ರವಾದ ಖಂಡಿಸ್ತೀವಿ. ಆದರೆ ಜನ ಬರೋದು ಅವ್ರ ಮ್ಯಾಗೆ ನಂಬಿಕೆ ಇಟ್ಕೊಂಡು ಬರ್ತಾರೆ, ಆ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು. ಇವರಾಗಿ ಹೋಗಿ ಅವ್ರಿಗೆ ಮನೆಗೆ ಹೋಗಿ ಕರೆಯಂಗಿಲ್ಲ, ಇವರಾಗಿ ಬರ್ರಿ ಅಂತ ಅವ್ರಿಗೆ ಆಹ್ವಾನ ಮಾಡಂಗಿಲ್ಲ. ಜನರು ಬಂದವ್ರಿಗೆ ಅವ್ರಿಗೆ ಸರಳವಾಗಿ ಆಶೀರ್ವಾದ ಮಾಡಿದ್ದಾರೆ. ಅದನ್ನು ಅವರೊಬ್ಬ ಮುಸಲ್ಮಾನ ಅಂತ ಅನ್ಕೊಳ್ಳೋಕಿನ್ನ ಒಬ್ಬ ಸಮಾಜ ಸೇವಕ ಅನ್ ಅನ್ಕೊಳ್ಳೋದು ಉತ್ತಮ. ಇದು ಜಾತಿ ಜಗಳ ಹಚ್ಚಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ.
ಈಗ ಇಂಥ ಮುತ್ಯಗಳಿಗೆ ತುಂಬ ನೀವು ತ್ರಾಸು ಮಾಡ್ತಾ ಇದ್ದೀರಿ. ದಯವಿಟ್ಟು ಆ ಥರ ಏನೂ ಮಾಡಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಎಲ್ಲ ಸಮಾಜದವರು ದೇವ್ರು ಹೇಳ್ತಾರ, ಎಲ್ಲ ಸಮಾಜದವರು ಮುತ್ಯರು ಅದಾರ, ಎಲ್ಲ ಸಮಾಜದೊಳಗೂ ಒಬ್ರೊಬ್ರು ಅವ್ರವ್ರ ಧರ್ಮದ ಬಗ್ಗೆ, ಅವ್ರವ್ರ ಜಾತಿ ಬಗ್ಗೆ, ಅವ್ರವ್ರ ಧರ್ಮದ ಬಗ್ಗೆ ದೇವ್ರು ಹೇಳೋರು ಅದಾರ. ದಯವಿಟ್ಟು ಇಂಥವ್ರು ಎಲ್ಲರಿಗೂ ತೊಂದರೆ ಕೊಡಬೇಡ್ರಿ. ನಾನು ದಯವಿಟ್ಟು ಕೈ ಮುಗಿತೀನಿ, ಇದ್ರ ಬಗ್ಗೆ ಯಾವುದೋ ಆಶ್ವಾಸನೆ ಕೊಡಕ್ಕೆ ಹೋಗ್ಬೇಡ್ರಿ. ಅವ್ರವ್ರ ಪಾಡಿಗೆ ಅವ್ರ ಮಠ, ಅವ್ರವ್ರ ಪಾಡಿಗೆ ದರ್ಗಾ, ಅವ್ರವ್ರ ಮಸೀದಿ, ಅವ್ರವ್ರ ಮೊಹರಂ ಆಚರಣೆ, ಅವ್ರು ಯಾವ್ದಾವ್ದು ಅವ್ರವ್ರ ಧರ್ಮದ ಬಗ್ಗೆ ಅವ್ರು ಆಚರಣೆ ಮಾಡ್ತಾರೆ. ಅದ್ರ ಬಗ್ಗೆ ಯಾವುದು ಪ್ರಾಬ್ಲಮ್ ಮಾಡಕ್ಕೆ ಹೋಗ್ಬೇಡ್ರಿ. ಎಲ್ಲ ಧರ್ಮದಾಗೂ ಅದಾರ ಹೇಳೋರು, ಎಲ್ಲ ಧರ್ಮದಾಗೂ ಅದಾರ ಕೇಳೋರು. ಯಾವುದು ಕೋಮ್ಗೆ ಗಲಿಬೆಗೆ ಅಪ ಆಸ್ವಾಸನೆ ಕೊಡಕ್ಕೆ ಹೋಗ್ಬೇಡ್ರಿ. ಯಾವುದು ಅಂತ ಜಗಳದ ಅದು ಮತ್ತು ಜಾತಿ ಜಾತಿ ಧರ್ಮಕ್ಕೆ ಜಗಳ ಹಚ್ಚಕ್ಕೆ ಹೋಗ್ಬೇಡ್ರಿ. ಎಲ್ಲ ಧರ್ಮದವ್ರು ಸುಖ ಶಾಂತಿಲಿಂದ ಅವ್ರವ್ರ ಧರ್ಮಕ್ಕೆ ಅವ್ರು ಪಾಲನೆ ಮಾಡ್ತಾರೆ. ಅವ್ರ ಧರ್ಮಕ್ಕೆ ಅವ್ರ ಸುಖದಿಂದ, ಅವ್ರವ್ರ ಧರ್ಮಕ್ಕೆ ಅವರು ಸಂತೋಷದಿಂದ ಆಚರಣೆ ಮಾಡೋಂಥ ಅವಕಾಶ ಕೊಡ್ರಿ. ಯಾರಿಗೆ ಇದರಲ್ಲಿ ಭೇದ ಭಾವ ಯಾವುದೂ ಇಲ್ಲ, ಎಲ್ಲ ಸಮಾನತೆ ಇದೆ. ಎಲ್ಲರೂ ಅವ್ರವ್ರ ಪ್ರೀತಿಲಿಂದ, ಅವ್ರ ಪ್ರೇಮದಿಂದ ಗೌರವಿಸೋಣ. ಎಲ್ಲರಿಗೆ ಅವ್ರವ್ರ ಬದುಕಕ್ಕಂಥ ಅವಕಾಶ ಕೊಡಿ. ದಯವಿಟ್ಟು ನಿಮ್ಗೆಲ್ಲರಿಗೂ ಕೈ ಮುಗಿದು ಕೇಳೋದು ಇದೆ, ಕೋಮೆ ಗಲಭೆ ಮಾಡಕ್ಕೆ ಹೋಗ್ಬೇಡ್ರಿ. ಅದ್ರ ಬಗ್ಗೆ ಯಾವುದೋ ಆಸ್ಪಾದನೆ ಕೊಡಕ್ಕೆ ಹೋಗಬೇಡಿ.